ಮಹೇಶ ಬರ್ತಿರಲ್ಲ ಫೋನಾಗ.
ಪಕ್ಕ ಮಹೇಶ ನಾ ಬಂದಾಗಲೇ ಬರ್ತಿಲ್ಲ ಬಿಡಿ.
ಆಯ್ತು, ಕುಂತ್ಕರ್ರಿ.
ಏನ್ ಬೆಳಿಗ್ಗೆ
ನಾನೇ ಎತ್ಕೊಂಡೆ ಇರ್ಲ ಬೂತ್ಗಳೀಗ ಆ ಥರದ.
ಈಗ ಈಗ ಎತ್ಕೊಂಡಿಯಾ?
ಇದೇನೋ ನಮ್ಮ ಬನ್ನೂರಿಂದ 5 ಕಿಲೋಮೀಟ್ರ್ ಕೊಡಗಳ್ಳಿ. ಆದರೆ ಏನಾಗಿದೆ ಅಂದರೆ, ಇದು ರೋಡ್ ಸಂಪರ್ಕ ಸರಿ ಇಲ್ಲದ್ರಿಂದ ತಡೆಗಳು ಕರೆಕ್ಟಾಗಿ ನಿರ್ಮಿಸಲಿಲ್ಲ. ಅದರಲ್ಲಿ ಒಂದು ಗುಂಡಿ ಬಿದ್ದದನ್ನು ತೋರಿಸಿದ್ದೀನಿ ಅಲ್ಲೇ ಆಲ್ರೆಡಿ. ಮತ್ತು ಏನೋ ಇಂಜಿನ್ ಒಳಗೆ ಹೋಗಿದೆ, ಅದು ಇಂಜಿನ್ನು ಒಳಗೆ ಹೋಗಿದೆ ನೋಡಿ. ಇದು ಸೈಜು ಮತ್ತು ಬೋರ್ಡರ್ಸ್ ಎಲ್ಲಿ ತುಂಬ್ಕೊಂಡು. ನೋಡಿ ಯಾವ ಥರ ಬಿದ್ದದ ನೋಡಿ ಗಾಡಿ.
ಅವಾಗಲೇ ಹೊಡೆಯೋದು ಸುಮಾರು.
ವೀಕ್ಷಕರೇ, ಇದು ಇನ್ನೂ ದುರಸ್ತಿ ಮಾಡೇ ಇಲ್ಲ, ಡಾಂಬರೀಕರಣ ಆಗಿಲ್ಲ ಇನ್ನೂ. ಯಾವಾಗ ಮಾಡ್ತಾರೆ ಏನಂತ ಗೊತ್ತಿಲ್ಲ. ಪಾಪ ಅವ್ರಿಗೂ ಬಿಲ್ ಬಂದಿದೆ ಏನೋ ಗೊತ್ತಿಲ್ಲ. ಏನಾರ ಒಂದು ಕಾರಣ ಇದ್ದೇ ಇರುತ್ತೆ ಅವ್ರಿಗೆ. ಬಿಲ್ ಬಂದಿದ್ರೆ ಇಷ್ಟೊತ್ತಿಗೆ ಕೆಲಸ ಮುಗಿಸ್ತಿದ್ರು ಅನಿಸುತ್ತೆ ನನಗೆ, ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಯಾಕಂದರೆ ಇಲ್ಲಿ ಸುಮಾರು ಒಂದೂವರೆ ವರ್ಷ ಆಯಿತು ಇದು ಕಾಮಗಾರಿಗೆ ಶುರು ಮಾಡಿ. ನೋಡಿ, ಮತ್ತೆ ಈ ರೋಡು ಹೋಗ್ತಾನೆ ಇದೆ ನೋಡಿ. ಗುಂಡಿ ನೋಡಿ, ಎಷ್ಟೊಂದರಿ ಗುಂಡಿ ಇದೆ ಅಲ್ಲಿ. ಆದಷ್ಟು ಬೇಗ ಸರಿಪಡಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ವೀಕ್ಷಕರೇ, ಇದು ನಮ್ಮ ಕೊಡಗಳ್ಳಿ ಕೆರೆ ಕಿರಿದಾಗ ಆಗಿದ್ರಿಂದ ಏನೇ ಇಲ್ಲಿ ಜನ ಎಲ್ಲ ಸೇರ್ಕೊಂಡಿದ್ದಾರೆ. ಅದೇನಿದೆ ಅಂತ ನೋಡೋಣ, ಏನಾಗಿದೆ ಅಂತ ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ.